Hi friends, welcome to Indian Recipe Kannada. ಇವತ್ತು ನಾನು ನಿಮಗೆ ಚಪಾತಿ ಮತ್ತು ಅದ್ರ ಜೊತೆಗೆ ನಾನು ಸೂಪರ್ ಕಾಂಬಿನೇಷನು tomato ಗೊಜ್ಜು ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಯಾವಾಗಲೂ ನಾವು ಚಪಾತಿ ಹಿಟ್ಟನ್ನ ಮಿಕ್ಸ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ನಾವು ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಚಪಾತಿ ತುಂಬ ಸಾಫ್ಟಾಗಿರುತ್ತೆ. ಮತ್ತು ಚಪಾತಿಗೆ ಬಂದು ನಾವು ಯಾವಾಗ್ಲೂ ಸಾಫ್ಟಾಗೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಿಟ್ಟನ್ನ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಬಿಡಿ. ಇವಾಗ ನಾನು ಒಗ್ಗರಣೆ ಮಾಡೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಒಂದೆರಡು ಉದ್ದುದ್ದ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಆ್ಯಡ್ ಮಾಡಿ, ರುಚಿ ತುಂಬ ಟೇಸ್ಟಾಗಿರುತ್ತೆ. ಅದಾದಮೇಲೆ ನಾನು ಈರುಳ್ಳಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಬಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಟೊಮೆಟೊ ಗೊಜ್ಜಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನಾವು ಫ್ರೈ ಮಾಡಿದಷ್ಟು ನಮಗೆ ಈರುಳ್ಳಿ ಬೇಗ ಕೂಡ ಫ್ರೈ ಆಗುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಬೇಗ ಫ್ರೈ ಆಗೋದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀವಿ. ಈರುಳ್ಳಿ ಫ್ರೈ ಆಗಿದ ತಕ್ಷಣ ನಾನು ಟೊಮೆಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಬಂದು ನಾವು ಯಾವಾಗ್ಲೂ ನಾಟಿ ಟೊಮೆಟೊ ಹಾಕೋಕ್ಕಿಂತ ನಾಟಿ ಟೊಮೆಟೊ ಹಾಕಿದ್ರೂ ನಮಗೆ ಹುಳಿ ಬೇಕು ಅಂದರೆ ಒಂದು ನಾಟಿ ಟೊಮೆಟೊ ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ಬ್ಯಾಂಗ್ಳೂರು ಟೊಮೆಟೊನ ಆ್ಯಡ್ ಮಾಡಿದ್ರೆ ನಿಮಗೆ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಟೊಮೆಟೊ ಗೊಜ್ಜಿಗೆ. ಮತ್ತು ಇವಾಗ ನಾನು ಬರೀ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಟೊಮೆಟೊ ಗೊಜ್ಜಿಗೆ ಧನಿಯಾ ಪೌಡರ್ ಆಗಲಿ ಗರಂ ಮಸಾಲ ಏನೂ ಆ್ಯಡ್ ಮಾಡಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬರೀ ಚಿಲ್ಲಿ ಪೌಡರ್ನ ಹಾಕಿ ನಾವು ಮಿಕ್ಸ್ ಮಾಡಿಬಿಟ್ಟು ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು. ಆ ನೀರು ಹಾಕೋ ನೀರು ಹಸಿ ಸ್ಮೆಲ್ ಹೋಗೋದಕ್ಕೋಸ್ಕರ ನಾನು ಹಾಕ್ತೀನಿ. ಅಂದರೆ ಆ ನೀರೇ ಫುಲ್ಲು ನಮಗೆ ಫ್ರೈ ಆಗಿ ನೀರೆಲ್ಲ ಡ್ರೈ ಆಗಬೇಕು. ಅಲ್ಲಿ ತನಕ ನೀವು ಟೊಮೆಟೊ ಗೊಜ್ಜನ್ನ ಬೇಯಿಸಿದ್ರೆ ನಮಗೆ ಸೂಪರಾಗಿ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸ್ಕೊಂಡ್ರೆ ನಮಗೆ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ಇವಾಗ ನಾನು ಚಪಾತಿನ ಫಸ್ಟೇ ಹಿಟ್ಟನ್ನ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಇವಾಗ ಲಟ್ಟಿಸ್ಕೊತಾ ಇದ್ದೀನಿ. ಯಾವಾಗ್ಲೂ ಚಪಾತಿನ ನಾವು ಅಂದರೆ ಎರಡು ರೀತಿ ನಾವು ಮಾಡ್ಕೊಬೋದು. ಒಂದು ಬಂದು ಈ ರೀತಿ ನಾವು ಫಸ್ಟು ಒಂದು ಪೂರಿಗೆ ಮಾಡ್ಕೊತೀವಲ್ಲ, ಪೂರಿಗೆ ಲಟ್ಟಿಸ್ಕೊತೀವಲ್ಲ, ಆ ಥರ ಫಸ್ಟು ಲಟ್ಟಿಸ್ಕೊಬೇಕು. ಅದರಲ್ಲಿ ನಾವು ಫಸ್ಟಿಗೆ ಎಣ್ಣೆನ ಹಚ್ಕೊಬೇಕು. ಎಣ್ಣೆ ಹಚ್ಚೋದ್ರಿಂದ ಏನಾಗುತ್ತೆ, ನಿಮಗೆ ಸಾಫ್ಟ್ ಬರುತ್ತೆ, ಅಂದರೆ ಲೇಯರ್ ಥರ ಬರುತ್ತೆ. ಎಣ್ಣೆ ಹಚ್ಚಾದಮೇಲೆ ಅದರಲ್ಲೇ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕಿ ನಾಲ್ಕು ಫೋಲ್ಡ್ ಮಾಡ್ಕೊಬೇಕು. ಈ ರೀತಿ ಕೂಡ ನಾವು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಇವಾಗ ನೀವು ಮಧ್ಯಾಹ್ನದಕ್ಕೆ ಬಾಕ್ಸಿಗೆ ಕಟ್ತೀರಾ ಅಂತಂದರೆ, ಆಫೀಸ್ಗೆ ಇಲ್ಲ ಮಕ್ಕಳಿಗೆ ಅಂತಂದರೆ ನೀವೇನು ಮಾಡಬೇಕು, ಈ ರೀತಿ ಮಾಡಿದ್ರೆ ತುಂಬ ಸಾಫ್ಟಾಗಿರುತ್ತೆ. ಮಧ್ಯಾಹ್ನ ತಿನ್ನೋಕ್ಕೆ ಅದು ಹಾರ್ಡಾಗಿರಲ್ಲ, ಸಾಫ್ಟಾಗಿರುತ್ತೆ. ಈ ರೀತಿ ನಾವು ಎಣ್ಣೆ ಹಚ್ಚಿ ಮಾಡೋದ್ರಿಂದ ನಿಮಗೆ ಲೇಯರ್ ಕೂಡ ಬಂದಿರುತ್ತೆ ಮತ್ತು ಸಾಫ್ಟ್ ಕೂಡ ಇರುತ್ತೆ. ನೀವು ಚಪಾತಿನ ಮಾಡಿ ಈ ಥರ ಬೇಯಿಸಾದ್ಮೇಲೆ ಹಾಟ್ ಬಾಕ್ಸಲ್ಲಿ ಟಿಶ್ಯೂ ಪೇಪರ್ ಅಥವಾ ಒಂದು ಬಟ್ಟೆನ ಹಾಕಿ ನೀವು ಇದನ್ನು ಚಪಾತಿನ ಹಾಕಿ ಮುಚ್ಚಿದ್ರೆ ಏನಾಗುತ್ತೆ, ಏರ್ ಟೈಟರ್ ಕಂಟೈನರಲ್ಲಿ ಹಾಕಿಟ್ಟರೆ ನಿಮಗೆ ಚಪಾತಿ ತುಂಬ ಸಾಫ್ಟಾಗಿರುತ್ತೆ. ಬಾಕ್ಸಿಗೆ ಮತ್ತು ಮಕ್ಕಳಿಗೆ ಲಂಚಿಗೆ ಮಧ್ಯಾಹ್ನಕ್ಕೆ ಕೊಡೋದ್ರಿದ್ರೆ ಚಪಾತಿ ನೀವು ಈ ರೀತಿ ಫೋಲ್ಡ್ ಮಾಡಿ ಚಪಾತಿನ ಮಾಡಿಕೊಟ್ರೆ ಏನಾಗುತ್ತೆ, ತುಂಬ ಸಾಫ್ಟಾಗಿರುತ್ತೆ, ನಿಮಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾರ್ಡಾಗಿರಲ್ಲ. ಫಸ್ಟು ಬಂದು ಚಪಾತಿನ ಒಣಗಿಸ್ಬಾರ್ದು, ಬಿಸಿ ಇದ್ದಾಗಲೇ ನಾವು ಹಾಟ್ ಬಾಕ್ಸ್ಗೆ ಹಾಕಿ ಮುಚ್ಚಿಟ್ಬಿಡಬೇಕು. ನೋಡ್ಬೋದು ನೀವು ಚಪಾತಿ ನೋಡಿ, ಅಂದರೆ ಹುಬ್ಬು ಬರುತ್ತೆ. ಈ ಥರ ಹುಬ್ಬಿದ್ರೆ ಮಾತ್ರ ನಮಗೆ ಚಪಾತಿ ಸಾಫ್ಟ್ ಇರೋದು, ಹುಬ್ಬಿಲ್ಲ ಅಂದರೆ ಆ ಚಪಾತಿ ಬಂದು ಸಾಫ್ಟ್ ಇರಲ್ಲ. ನಿಮ್ಗೆ ತಿನ್ನಬೇಕಾದ್ರೆ ಬಿಸಿ ಇದ್ದಾಗ ಮಾತ್ರ ಸಾಫ್ಟ್ ಇರುತ್ತೆ. ಆಮೇಲೆ ಒಂದು ಒನ್ ಅವರ್ ಎರಡು ಅವರ್ ಬಿಟ್ಟರೆ ಏನಾಗುತ್ತೆ, ಬಾಕ್ಸ್ಗಳು ಹಾಕಿ ಕಳಿಸಿದ್ರೆ ನಿಮಗೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಯಾವಾಗಲೂ ಈ ಥರ ಡಬಲ್ ಫೋಲ್ಡ ಮಾಡಿ ನಾ ಅಂದರೆ ಎಣ್ಣೆ ಹಚ್ಚಿ ಹಿಟ್ಟು ಹಾಕಿ ನಾಲ್ಕು ಫೋಲ್ಡ್ ಮಾಡಿದ್ರೆ ನಿಮಗೆ ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ಬರೀ ಪ್ಲೇನಾಗಿ ರೌಂಡಾಗಿ ಹಾಗೆ ಲಟ್ಟಿಸ್ತಾ ಇದ್ದೀನಲ್ಲ, ಇದು ಜಸ್ಟ್ ಅವಾಗಲೇ ನಾವು ಮಾಡಿ ಅವಾಗಲೇ ತಿಂತೀವಿ ಅಂದರೆ ಮಾತ್ರ ಈ ಥರ ಪ್ಲೇನಾಗಿ ಅಂದರೆ ಫೋಲ್ಡ್ ಮಾಡ್ದಿರೆ ಹಂಗೆ ಮಾಡಿಕೊಂಡ್ರೆ ನಮಗೆ ಜಸ್ಟ್ ಆವಾಗ ಮಾತ್ರ ಬಿಸಿ ಇರುತ್ತೆ, ಅಂದರೆ ಸಾಫ್ಟ್ ಇರುತ್ತೆ. ಆಮೇಲೆ ಸ್ವಲ್ಪ ತಣ್ಣಗಾದಮೇಲೆ ನಿಮಗೆ ಚಪಾತಿ ಬಂದು ಒಂದು ಸ್ವಲ್ಪ ಹಾರ್ಡಾಗಿರುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ನಿಮಗೆ ಬಾಕ್ಸಿಗೆ ಹಾಕೋದಿದ್ರೆ ಆ ರೀತಿ ಮಾಡ್ಕೊಬೇಕು, ತಕ್ಷಣ ತಿನ್ನೋದಿದ್ರೆ ಈ ರೀತಿ ಮಾಡಬೇಕು. ನಾನು ಎರಡೂ ರೀತಿ ನಿಮಗೆ ಮಾಡಿ ತೋರಿಸಿದ್ದೀನಿ. ಮತ್ತು ನಾವು ಚಪಾತಿ ಯಾವಾಗ್ಲೂ ಒಂದು ಸೈಡು ಹಾಕಿದ ತಕ್ಷಣವೇ ಎಣ್ಣೆ ಹಚ್ಚಬಾರ್ದು, ಒಂದೆರಡು ನಿಮಿಷ ಅದನ್ನು ಬೇಯಕ್ಕೆ ಬಿಟ್ಬಿಟ್ಟು ತಿರುಗಿಸಿ ಹಾಕ್ಬಿಟ್ಟು ಅದು ಅದರಿಂದ ನಾವು ಎಣ್ಣೆ ಹಚ್ಚಿದ್ರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನಾನು ನೋಡಿ, ನಾನು ಚಪಾತಿಗೆ ಟೊಮೆಟೊ ಗೊಜ್ಜು ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ತುಂಬ ಜನಕ್ಕೆ ನೋಡಿದ್ರೆ ಚಪಾತಿಗೆ ಟೊಮೆಟೊ ಗೊಜ್ಜು ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲೂ ಅಷ್ಟೇ, ನಾ ನನಗಾಗಲಿ ಮಂಜುಗಾಗಲಿ ರಕ್ಷಿಗಾಗಲಿ ಎಲ್ಲರಿಗೂ ಚಪಾತಿಗೆ ಟೊಮೆಟೊ ಗೊಜ್ಜು ಕಾಂಬಿನೇಷನ್ ತುಂಬ ಇಷ್ಟ. ಅದ್ರ ಜೊತೆಗೆ ನಾವು ಮೊಟ್ಟೆ ಇಟ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಮತ್ತು ಮೊಟ್ಟೆ ಬೇಯಿಸ್ಬಿಟ್ಟಿನೂ ತಿನ್ಬೋದು, ಇಲ್ಲಾಂದರೆ ಮೊಟ್ಟೆನ ಹಾಗೆ ಹೊಡೆದಾಕ್ಬಿಟ್ಟು ಟೊಮೆಟೊ ಗೊಜ್ಜಲ್ಲಿ ಮಾಡಿದ್ರು ಅದು ಇನ್ನೂ ರುಚಿ ಇರುತ್ತೆ, ಅಷ್ಟು ಸೂಪರಾಗಿರುತ್ತೆ. ನಮ್ಮ ಮನೇಲಿ ನಾನು ರಾತ್ರಿ ಊಟಕ್ಕೆ ನಾನು ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ.
Thank you. Like ಮಾಡಿ.